ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿ ವರ್ಷ ಒಂದು ಸಮಾವೇಶ ಹಾಗೂ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ಮತ್ತು VSSN ಕಾರ್ಯದರ್ಶಿಗಳಿಗೆ ಒಂದು ಸಂದೇಶವನ್ನು ಕೊಡ್ತಿರ್ತೀವಿ. ಇದರಲ್ಲಿ ನಾವು ಸಮಾವೇಶ ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ. ನಾವು ಸುಮಾರು ವರ್ಷಗಳಿಂದ 1980ರ ದಶಕದಿಂದ ಈ ಪಡಿತರ ವ್ಯವಸ್ಥೆಯಲ್ಲಿ ಕೆಲಸವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದೀವಿ. ಆದರೆ ಕಡಿಮೆಯ ಕಮಿಷನಲ್ಲಿ ನಾವು ಕೆಲಸ ನಿರ್ವಹಿಸ್ಕೊಂಡು ಬಂದಿರ್ತೀವಿ. ಸಾಕಷ್ಟು ವರ್ಷಗಳಿಂದ ಸರ್ಕಾರದ ಜೊತೆ ಹೋರಾಟ ಮಾಡಿ, ಚಳುವಳಿಗಳು ಮಾಡಿ, ಮನವಿಗಳನ್ನು ಮಾಡಿ, ಎಲ್ಲ ಆಹಾರ ಸಚಿವರುಗಳಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ಕೇಂದ್ರ ಆಹಾರ ಸಚಿವರುಗಳಿಗೆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ಎಲ್ಲ ಸಹ ನಾವು ಮನವಿಗಳನ್ನು ಮಾಡಿ ಇವತ್ತು ಈ ಕಾಲಘಟ್ಟಕ್ಕೆ ನಮಗೆ ಒಂದು ಕ್ವಿಂಟಾಲ್ಗೆ 150 ರೂಪಾಯಿ ಕಮಿಷನ್ನ ಪಡೆಯುವ ನಿಟ್ಟಿನಲ್ಲಿ ನಾವು ಯಶಸ್ಸನ್ನು ಕಂಡಿದ್ದೀವಿ. ಇದಕ್ಕೆ ಸಿದ್ದರಾಮಯ್ಯ ಸರ್ಕಾರವರಿಗೆ ನಾವು ಆಭಾರಿ ಅಂತಾನೆ ಹೇಳ್ತೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಪಡಿತರ ವ್ಯವಸ್ಥೆ ಹೆಂಗೆ ನಡ್ಸ್ಕೊಂಡ್ ಬರ್ತಿದ್ವಿ ಅಂತಂದ್ರೆ, ಇಡೀ ಭಾರತ ದೇಶದಲ್ಲೇ ರಾಜ್ಯ ಸರ್ಕಾರಕ್ಕೆ ಒಂದು ಅವಾರ್ಡನ್ನು ಕೊಟ್ಟಿದ್ದಾರೆ. ಇಡೀ ಭಾರತ ದೇಶದಲ್ಲಿ ಒಂದನೇ ಸ್ಥಾನದಲ್ಲಿ ಪಡಿತರ ವಿತರಣೆಯನ್ನು ನಾವು ನಮ್ಗೆ ರ್ಯಾಂಕಿಂಗ್ ಕೊಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಒಂದನೇ ರ್ಯಾಂಕನ್ನು ನಾವು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪಡೆದಿರ್ತೀವಿ. ಕಟ್ಟ ಕಡೆಯ ವ್ಯಕ್ತಿಗೂ ಸಹ ನಾವು ಪಡಿತರವನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ನಿರ್ವಹಿಸ್ತಾ ಇದ್ವಿ. ಅದೇ ನಿಟ್ಟಿನಲ್ಲಿ ಸರ್ಕಾರ ಇವತ್ತು ಗುರುತಿಸಿ ನಮಗೆ ಕಮಿಷನಲ್ಲಿ ಹೆಚ್ಚಳ ಮಾಡಿದೆ. ಆಗಲೂ ಸಹ ನಮಗೆ ಇವಾಗ ವೈದ್ಯಕೀಯ ಒಂದು ಸೇವಾ ಸೌಲಭ್ಯವನ್ನು ವಿಮೆ ಮುಖಾಂತರ ನಮಗೆ ಒದಗಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರದ ಹತ್ರ ಮನವಿ ಮಾಡಿದ್ದೀವಿ. ಗ್ರಾಮ ಒನ್ ಕೇಂದ್ರಗಳಲ್ಲಿ ಈಗ ಏನು GSC ಅಂತ ಬಿಟ್ಟಿದ್ದಾರೆ, ಅದರಿಂದ ಕೆಲವು ಗ್ರಾಮ ಒನ್ ಕೇಂದ್ರಗಳಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ನಾವು ಮಾನ್ಯ ಆಹಾರ ಸಚಿವರಾದ KH Muniyappa ಸಾಹೇಬರಿಗೆ ನಾವು ಮನವಿ ಮಾಡಿದ್ದೀವಿ. ಈ ಗ್ರಾಮ ಒನ್ ಕೇಂದ್ರಗಳನ್ನ ಬಿಟ್ಟು ನಾವು ನಿಮ್ಮ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕ ಕಾರಣಕ್ಕಾಗಿ ಈ ಗ್ರಾಮ ಒನ್ನಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಕೆಲಸವನ್ನು ನಮಗೆ ಒದಗಿಸ್ಕೊಡಿ. ನಾವು ಪ್ರಾಮಾಣಿಕವಾಗಿ ಎಲ್ಲ ಬಡವರಿಗೆ GSCಯನ್ನು ಉಚಿತವಾಗಿ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸ್ತ ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ಮೊನ್ನೆ ಬೆಳಗಾಂ ಅಧಿವೇಶನದಲ್ಲಿ ನಮ್ಮ ಸಂಘದ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರನ್ನು ಒಳಗೊಂಡಂತೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳನ್ನು ಒಳಗೊಂಡಂತೆ ಮನವಿ ಮಾಡಿದ್ದೀವಿ. ಅದಕ್ಕೆ ಈಗಾಗಲೇ ಸರ್ಕಾರ ಒಪ್ಪಿಗೆ ಸೂಚಿಸಿದೆ. ಅದರ ಜೊತೆಯಲ್ಲಿ ನಮಗೆ ಇನ್ನೂ ಕಡಿಮೆ ಸಂಬಳ ಇದೆ, ಕಡಿಮೆ ಕಮಿಷನ್ ಇದೆ, ಅದನ್ನು ಹೆಚ್ಚಳ ಮಾಡಿಕೊಡಿ ಅಂತ ಸಹ ಮನವಿ ಮಾಡಿದ್ದೀವಿ. ಮಾನ್ಯ ಘನ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮುಂಬರುವ ದಿನಗಳಲ್ಲಿ ನಿಮ್ಮ ಬೇಡಿಕೆ ಈಡೇರಿಸ್ತಂತೇಳಿ ಒಪ್ಪಿದ್ದಾರೆ. ನಾವು ಪಡಿತರ ವಿತರಣೆಯನ್ನು ಪ್ರಾಮಾಣಿಕವಾಗಿ ನಿರ್ವಹಿಸ್ತಾನಲ್ಲ ಒಂದು ಸಂದೇಶವನ್ನು ಕೊಡಲಿಕ್ಕೆ ಈ ಸಮಾವೇಶವನ್ನು ಮಾಡ್ತಾ ಇದ್ದೀವಿ.
ಈಗ ಅವರು ಉಪನಿರ್ದೇಶಕರಿಂದ ಜಂಟಿ ನಿರ್ದೇಶಕರಾಗಿ ಉನ್ನತೀಕರಿಸಿರುವುದಕ್ಕೆ ನಮ್ಮ ಕ್ಷೇಮಾಭಿವೃದ್ಧಿ ಸಂಘ ಜಿಲ್ಲೆ, ತಾಲೂಕು ಮತ್ತು ರಾಜ್ಯ ಮಟ್ಟದಿಂದ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ಅವರು ಬಹಳ ತುರ್ತು ಸಭೆ ಇದೆ, ಜಿಲ್ಲಾಧಿಕಾರಿಗಳ ಸಭೆ ಇರೋದ್ರಿಂದ ನನಗೆ ಬೆಳಗ್ಗೆನೆ ಫೋನ್ ಮಾಡಿ ನಾನು 10:30.
ಪಡಿತರ ವಿತರಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿ ವರ್ಷ ಒಂದು ಸಮಾವೇಶ ಹಾಗೂ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ಮತ್ತು VSSN ಕಾರ್ಯದರ್ಶಿಗಳಿಗೆ ಒಂದು ಸಂದೇಶವನ್ನು ಕೊಡ್ತಿರ್ತೀವಿ. ಇದರಲ್ಲಿ ನಾವು ಸಮಾವೇಶ ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ. ನಾವು ಸುಮಾರು ವರ್ಷಗಳಿಂದ 1980ರ ದಶಕದಿಂದ ಈ ಪಡಿತರ ವ್ಯವಸ್ಥೆಯಲ್ಲಿ ಕೆಲಸವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದೀವಿ. ಆದರೆ ಕಡಿಮೆಯ ಕಮಿಷನಲ್ಲಿ ನಾವು ಕೆಲಸ ನಿರ್ವಹಿಸ್ಕೊಂಡು ಬಂದಿರ್ತೀವಿ. ಸಾಕಷ್ಟು ವರ್ಷಗಳಿಂದ ಸರ್ಕಾರದ ಜೊತೆ ಹೋರಾಟ ಮಾಡಿ, ಚಳುವಳಿಗಳು ಮಾಡಿ, ಮನವಿಗಳನ್ನು ಮಾಡಿ, ಎಲ್ಲ ಆಹಾರ ಸಚಿವರುಗಳಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತು ಕೇಂದ್ರ ಆಹಾರ ಸಚಿವರುಗಳಿಗೆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ಎಲ್ಲ ಸಹ ನಾವು ಮನವಿಗಳನ್ನು ಮಾಡಿ ಇವತ್ತು ಈ ಕಾಲಘಟ್ಟಕ್ಕೆ ನಮಗೆ ಒಂದು ಕ್ವಿಂಟಾಲ್ಗೆ 150 ರೂಪಾಯಿ ಕಮಿಷನ್ನ ಪಡೆಯುವ ನಿಟ್ಟಿನಲ್ಲಿ ನಾವು ಯಶಸ್ಸನ್ನು ಕಂಡಿದ್ದೀವಿ. ಇದಕ್ಕೆ ಸಿದ್ದರಾಮಯ್ಯ ಸರ್ಕಾರವರಿಗೆ ನಾವು ಆಭಾರಿ ಅಂತಾನೆ ಹೇಳ್ತೀವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಪಡಿತರ ವ್ಯವಸ್ಥೆ ಹೆಂಗೆ ನಡ್ಸ್ಕೊಂಡ್ ಬರ್ತಿದ್ವಿ ಅಂತಂದ್ರೆ, ಇಡೀ ಭಾರತ ದೇಶದಲ್ಲೇ ರಾಜ್ಯ ಸರ್ಕಾರಕ್ಕೆ ಒಂದು ಅವಾರ್ಡನ್ನು ಕೊಟ್ಟಿದ್ದಾರೆ. ಇಡೀ ಭಾರತ ದೇಶದಲ್ಲಿ ಒಂದನೇ ಸ್ಥಾನದಲ್ಲಿ ಪಡಿತರ ವಿತರಣೆಯನ್ನು ನಾವು ನಮ್ಗೆ ರ್ಯಾಂಕಿಂಗ್ ಕೊಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಒಂದನೇ ರ್ಯಾಂಕನ್ನು ನಾವು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪಡೆದಿರ್ತೀವಿ. ಕಟ್ಟ ಕಡೆಯ ವ್ಯಕ್ತಿಗೂ ಸಹ ನಾವು ಪಡಿತರವನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ನಿರ್ವಹಿಸ್ತಾ ಇದ್ವಿ. ಅದೇ ನಿಟ್ಟಿನಲ್ಲಿ ಸರ್ಕಾರ ಇವತ್ತು ಗುರುತಿಸಿ ನಮಗೆ ಕಮಿಷನಲ್ಲಿ ಹೆಚ್ಚಳ ಮಾಡಿದೆ. ಆಗಲೂ ಸಹ ನಮಗೆ ಇವಾಗ ವೈದ್ಯಕೀಯ ಒಂದು ಸೇವಾ ಸೌಲಭ್ಯವನ್ನು ವಿಮೆ ಮುಖಾಂತರ ನಮಗೆ ಒದಗಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರದ ಹತ್ರ ಮನವಿ ಮಾಡಿದ್ದೀವಿ. ಗ್ರಾಮ ಒನ್ ಕೇಂದ್ರಗಳಲ್ಲಿ ಈಗ ಏನು GST ಅಂತ ಬಿಟ್ಟಿದ್ದಾರೆ, ಅದರಿಂದ ಕೆಲವು ಗ್ರಾಮ ಒನ್ ಕೇಂದ್ರಗಳಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ನಾವು ಮಾನ್ಯ ಆಹಾರ ಸಚಿವರಾದ KH Muniyappa ಸಾಹೇಬರಿಗೆ ನಾವು ಮನವಿ ಮಾಡಿದ್ದೀವಿ. ಈ ಗ್ರಾಮ ಒನ್ ಕೇಂದ್ರಗಳನ್ನ ಬಿಟ್ಟು ನಾವು ನಿಮ್ಮ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕ ಕಾರಣಕ್ಕಾಗಿ ಈ ಗ್ರಾಮ ಒನ್ನಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಕೆಲಸವನ್ನು ನಮಗೆ ಒದಗಿಸ್ಕೊಡಿ. ನಾವು ಪ್ರಾಮಾಣಿಕವಾಗಿ ಎಲ್ಲ ಬಡವರಿಗೆ GSTಯನ್ನು ಉಚಿತವಾಗಿ ಮಾಡ್ತೀವಿ. ಆ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸ್ತಂತ ಹೇಳ್ಬಿಟ್ಟು ನಾವು ಈಗಾಗಲೇ ಮೊನ್ನೆ ಬೆಳಗಾಂ ಅಧಿವೇಶನದಲ್ಲಿ ನಮ್ಮ ಸಂಘದ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರನ್ನು ಒಳಗೊಂಡಂತೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳನ್ನು ಒಳಗೊಂಡಂತೆ ಮನವಿ ಮಾಡಿದ್ದೀವಿ. ಅದಕ್ಕೆ ಈಗಾಗಲೇ ಸರ್ಕಾರ ಒಪ್ಪಿಗೆ ಸೂಚಿಸಿದೆ. ಅದರ ಜೊತೆಯಲ್ಲಿ ನಮಗೆ ಇನ್ನೂ ಕಡಿಮೆ ಸಂಬಳ ಇದೆ, ಕಡಿಮೆ ಕಮಿಷನ್ ಇದೆ, ಅದನ್ನು ಹೆಚ್ಚಳ ಮಾಡಿಕೊಡಿ ಅಂತ ಸಹ ಮನವಿ ಮಾಡಿದ್ದೀವಿ. ಮಾನ್ಯ ಘನ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಮುಂಬರುವ ದಿನಗಳಲ್ಲಿ ನಿಮ್ಮ ಬೇಡಿಕೆ ಈಡೇರಿಸ್ತಂತೇಳಿ ಒಪ್ಪಿದ್ದಾರೆ. ನಾವು ಪಡಿತರ ವಿತರಣೆಯನ್ನು ಪ್ರಾಮಾಣಿಕವಾಗಿ ನಿರ್ವಹಿಸ್ತಾನಲ್ಲ ಒಂದು ಸಂದೇಶವನ್ನು ಕೊಡಲಿಕ್ಕೆ ಈ ಸಮಾವೇಶವನ್ನು ಮಾಡ್ತಾ ಇದ್ದೀವಿ.